Karnataka press club council ಮತ್ತು ಅಂತಾರಾಷ್ಟ್ರೀಯ ಎರಡನೆಯ ವಿಶ್ವ ಕನ್ನಡ ಹಬ್ಬದ ಸಲಹಾ ಸಮಿತಿ ಸಿಂಗಾಪುರದಲ್ಲಿ ಜುಲೈ ಕೊನೆಯ ವಾರದಲ್ಲಿ ಆಯೋಜಿಸಿರುವ ಎರಡನೆಯ ವಿಶ್ವ ಕನ್ನಡ ಹಬ್ಬದಲ್ಲಿ ಭರತನಾಟ್ಯ ಪ್ರದರ್ಶಿಸಲು ನಾಟ್ಯ ತರಂಗ ಸಂಸ್ಥೆಗೆ ಆಹ್ವಾನ ನೀಡಿದೆ. ಇದು ನಾವೆಲ್ಲ ಅತ್ಯಂತ ಹೆಮ್ಮೆ ಪಡುವ ಸಂಗತಿ ಎಂದು ನಾಟ್ಯ ತರಂಗ ಸಂಸ್ಥೆಯ ವಿದುಷಿ ಸಮುದ್ಯತಾ ಶಶೀರ್ ತಿಳಿಸಿದರು. ಶುಕ್ರವಾರ ಶಿವಮೊಗ್ಗ ಜಿಲ್ಲೆಯ ಸಾಗರ ಪಟ್ಟಣದಲ್ಲಿ ನಡೆಸಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ವಿವರ ನೀಡಿದ ಅವರು, ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ನಾಟ್ಯಗುರು ವಿದ್ವಾನ್ ಜಿ ಬಿ ಜನಾರ್ದನ್ ಅವರು ಹುಟ್ಟು ಹಾಕಿದ ನಾಟ್ಯ ತರಂಗ ಸಂಸ್ಥೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಈವರೆಗೆ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಸಾವಿರಾರು ಪ್ರದರ್ಶನ ನೀಡಿದೆ. ಅನೇಕ ವಿದ್ಯಾರ್ಥಿಗಳು ಸ್ವತಃ ಭರತನಾಟ್ಯ ತರಗತಿಯನ್ನು ನೀಡುತ್ತಿದ್ದಾರೆ. ಇಪ್ಪತ್ತೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ರಂಗ ಪ್ರವೇಶ ಮಾಡಿ ಸಾಧನೆ ಮಾಡಿದ್ದಾರೆ. ಇಂತಹ ಸಂಸ್ಥೆಯ ಸಾಧನೆಯನ್ನು ಗುರುತಿಸಿ ನಮಗೆ ಈ ಅವಕಾಶ ಒದಗಿ ಬಂದಿದೆ ಎಂದು ಅವರು ತಿಳಿಸಿದರು.
ಜುಲೈ ಕೊನೆಯಲ್ಲಿ ನಡೆಯುವಂತಹ ಈ ಇವೆಂಟ್ಗೆ, ಹೋದ ವರ್ಷ ಇದು ದುಬೈನಲ್ಲಿ ನಡೆಯಿತು, ಈ ವರ್ಷ ಸಿಂಗಾಪುರ್ನಲ್ಲಿ ನಡೀತಾ ಇದೆ. ಆ, ಅದಕ್ಕೆ ಆ, ನಾಟ್ಯತರಂಗದ ಏಳರಿಂದ ಎಂಟು ವಿದ್ಯಾರ್ಥಿನಿಯರು ಹೋಗಿ ಅಲ್ಲಿ ತಮ್ಮ ಪ್ರದರ್ಶನವನ್ನ ಕೊಡೋದಕ್ಕೆ ಆಯ್ಕೆಯಾಗಿದ್ದಾರೆ. ಇದು ಒಂದನೇ ವಿಚಾರ. ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಅಂತಾರಾಷ್ಟ್ರೀಯ ಎರಡನೇ ವಿಶ್ವ ಕನ್ನಡ ಹಬ್ಬದ ಸಲಹಾ ಸಮಿತಿ ಆದೇಶ ಪತ್ರ. ನಾಟ್ಯತರಂಗ ತಂಡ ಸಿಂಗಾಪುರದಲ್ಲಿ ಆಯೋಜಿಸಿರುವ ಎರಡನೇ ವಿಶ್ವ ಕನ್ನಡ ಹಬ್ಬಕ್ಕೆ ಭರತನಾಟ್ಯದಲ್ಲಿ ಹೆಚ್ಚು ಪ್ರಸಿದ್ಧರಾಗಿ.
ಈ ಸಂದರ್ಭದಲ್ಲಿ ಗುರು ವಿದ್ವಾನ್ ಜಿ ಬಿ ಜನಾರ್ದನ್, ಪರ್ಜನ್ಯ ಭಟ್ ಹಾಜರಿದ್ದರು. Nine live news, Sagara.